ಚನ್ನರಾಯಪಟ್ಟಣ ಮುತ್ತೂಟ್ ಮಿನಿ ಫೈನಾನ್ಸ್ ಮುಂದೆ ನೊಂದ ಮಹಿಳೆ ಗೀತಾ ವಿಷ ಕುಡಿಯುವುದಾಗಿ ಹೇಳಿಕೆ ನೀಡಿದ್ದಾರೆ. ಪಟ್ಟಣದ ಕರ್ನಾಟಕ ಬ್ಯಾಂಕ್ ಮುಂಭಾಗದಲ್ಲಿರುವ ಮುತ್ತೂಟ್ ಮಿನಿ ಫೈನಾನ್ಸ್ ಮುಂಭಾಗದಲ್ಲಿ 2 ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿರುವ ಹೌಸಿಂಗ್ ಬೋರ್ಡ್ ನಿವಾಸಿ ಗೀತಾ ಅವರು ಮಾತನಾಡಿ, ಕಳೆದ 2 ದಿನಗಳಿಂದ ನಾವು ಪ್ರತಿಭಟನೆ ನಡೆಸುತ್ತಿದ್ದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಉದಾಸೀನ ಮಾಡುತ್ತಿರುವ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇಂದು ಮಧ್ಯಾಹ್ನ 2 ಗಂಟೆಯೊಳಗೆ ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ಮುತ್ತೂಟ್ ಮಿನಿ ಬ್ಯಾಂಕ್ನ ಮುಂಭಾಗ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ನಾಗರತ್ನಮ್ಮ ಚಿನ್ನೇನಹಳ್ಳಿ ನೇತೃತ್ವದಲ್ಲಿ ಹಗಲು ರಾತ್ರಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ನಾಗರತ್ನಮ್ಮ ಮಾತನಾಡಿ, 15 ಗ್ರಾಹಕರಿಗೆ ಮೋಸ ಮಾಡಿರುವ ದಾಖಲಾತಿಗಳು ನಮ್ಮ ಬಳಿ ಇದೆ ಎಂದರು. ಬ್ಯಾಂಕಿನ ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ ಎಂದರು. ಈ ದಿನ ಏನಾದರೂ ಅನಾಹುತ ಉಂಟಾದರೆ ಮುತ್ತೂಟ್ ಮಿನಿ ಫೈನಾನ್ಸ್ ಹಾಗೂ ತಾಲೂಕು ಆಡಳಿತವೇ ಹೊಣೆ ಎಂದು ಎಚ್ಚರಿಕೆ ನೀಡಿದರು.
ಚನ್ನರಾಯಪಟ್ಟಣ ನಡೆಯೋಷ್ಟು ಭ್ರಷ್ಟಾಚಾರ ಇನ್ನೆಲ್ಲೂ ನಡೆಯಲ್ಲ. ಫೈನಾನ್ಸ್ ಆಗಿರ್ಬೋದು, ಒಂದು ತಾಲೂಕು ಕಚೇರಿ ಆಗಿರ್ಬೋದು, ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಪ್ರತಿ ಒಂದರಲ್ಲೂ ಕೂಡ ನೋಡಿ 3 ದಿವಸದಿಂದ ಹೋರಾಟ ಮಾಡ್ತಾ ಇದೀವಿ ನಾವು. ಅದರಲ್ಲೂ ಪೊಲೀಸ್ ಸ್ಟೇಷನ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಇಂಟೆಲಿಜೆನ್ಸ್ ರಿಪೋರ್ಟರ್ ಫೋನ್ ಮಾಡಿದೀವಿ. ಆದ್ರೂ ಕೂಡ ಲೆಟರ್ ಕೊಡ್ಬೇಕು ಅಂತ ಏನಿಲ್ಲ, ಲೆಟರ್ ಕೊಡೋಕೆ ತಾಲೂಕು ಅಧಿಕಾರಿ ಕೊಟ್ಟಿದ್ದೀವಿ. ಆದ್ರೂ ಕೂಡ ಒಬ್ರು ತಿರುಗಿ ನೋಡ್ತಾ ಇದ್ರೆ ಏನ್ ಅರ್ಥ? ಅದೇ ಬೊಂಬೆ ಬಾರಿಸ್ಕೊಂಡು ದುಡ್ಡು ಕೊಟ್ಕೊಂಡು ನೂರಾರು ಜನ ಕರ್ಕೊಂಬರೋರಿಗೆ ಮಾತ್ರ ಸೆಕ್ಯೂರಿಟಿನಾ? ನಿಯತ್ತಾಗಿ ಹೋರಾಟ ಮಾಡೋದು ಇಲ್ವೇ ಇಲ್ವಾ? ನಾವ್ ಯಾರ ಕೈ ಚಾಚಿಲ್ಲಪ್ಪ, ಯಾರ ತರ ಬೇಡ್ತಾ ಇಲ್ಲ, ನಾವ್ ಯಾರ ತರ ಕಿತ್ಕೊಂಡಿಲ್ಲ, ಇಲ್ಲ ಮೋಸದಾಗ ಮಾಡಿಲ್ಲ. ನಾವು ನಿಯತ್ತಾಗಿ ಬಂದು ಒಬ್ರು ಹೆಣ್ಮಕ್ಳು ನ್ಯಾಯ ಕೊಡ್ಸಕ್ ಕೊಟ್ಟಿದ್ದೀವಿ. ನಿಮಗೆ ನಿಜವಾದ ನಿಮಗೆ ಪ್ರಾಮಾಣಿಕತೆ ಏನಾದ್ರು ಇದ್ರೆ ಬಂದು ನೀವು ಇದನ್ನ ಪರಿಹಾರ ಮಾಡಿ. ಇಲ್ಲ ಅಂದ್ರೆ ಈ ಮಗಳು ವಿಷ ಕುಡ್ದು ಎಲ್ಲಿ ಬರ್ತಾರೆ ಅಂತ ನಿಮ್ಗೆ ಗೊತ್ತು. ನಾವು ಮೊನ್ನೆಯಿಂದ ತಡೀತಾ ಇದ್ದೀವಿ, ಇನ್ ಮುಂದೆ ಬರೋದೆಲ್ಲ ನೀವೇ ಅನುಭವಿಸ್ಕೊತೀರ.
Manjunath IK, TV 46 news Kannada, Channarayapatna.
You are watching TV 46 News Kannada.